Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ನಮ್ಮ ಮನೆಯಲ್ಲೇ ಬೆಳೆದಂತಹ ಬಸಳೆ ಸೊಪ್ಪಿನ ತಂಬುಳಿ ಮಾಡೋದು ಹೇಗೆ, ತಂಪು ತಂಪು ತಂಬುಳಿ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಈ ಬಸಳೆಗೆ ನಾನು ಸಗಣಿ ಗೊಬ್ಬರ, ಅಡಿಕೆ ಸಿಪ್ಪೆ ಗೊಬ್ಬರ ಮತ್ತು ತರಕಾರಿ ಸಿಪ್ಪೆ ಗೊಬ್ಬರ ಕೂಡ ಹಾಕ್ತೇನೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ತರಕಾರಿ ಸಿಪ್ಪೆಯನ್ನು ಹೊರಗೆ ಬಿಸಾಕಬೇಡಿ. ಈ ರೀತಿ ಬಸಳೆ ಸೊಪ್ಪುಗಳನ್ನ ಬೆಳ್ಕೊಂಡು ಅದಕ್ಕೆ ಬುಡಕ್ಕೆ ಹಾಕಿದಾಗ ಅದು ಯಥೇಚ್ಛವಾಗಿ ಬೆಳೆಯುತ್ತೆ. ವರ್ಷಿಡೀ ನಿಮಗೆ ಬಸಳೆ ಸೊಪ್ಪು ಸಿಗುತ್ತೆ. ನೀವು ಆರೋಗ್ಯದಾಯಕವಾದಂತಹ ಜೀವನ ಮಾಡ್ಬೋದು ಈ ಒಂದು ಸೊಪ್ಪನ್ನು ಉಪಯೋಗಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಬಸಳೆಯನ್ನು ಕನ್ನಡದಲ್ಲಿ ಬಸಳೆ ಬಳ್ಳಿ, ಬಸಳೆ ಸೊಪ್ಪು ಅಂತ ಕರಿತೇವೆ. ಮತ್ತು ಇಂಗ್ಲೀಷ್ನಲ್ಲಿ ಇಂಡಿಕಾ, ಸ್ಪ್ಯಾನಿಷ್, ಬ್ಯಾಸಿಲೇಸಿಯಸ್, ಬ್ಯಾಸಿಲಾ ಅಂತ ಹೇಳಿ ನಾವು ಕರಿತೇವೆ. ಸಂಸ್ಕೃತದಲ್ಲಿ ಪೋತಕಿ, ಮಾಲವ, ಉಪೋದಿಕ, ಅಮೃತವಲ್ಲರಿ ಅಂತ ಹೇಳಿ ಕರಿತೇವೆ. ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ, ಅಮೃತವಲ್ಲರಿ ಅಂತ ಹೇಳಿ. ಈ ರೀತಿಯಾದಂತಹ ಹೆಸರುಗಳಲ್ಲಿ ನಾವು ಕರಿತೇವೆ. ನಾನು ಸುಮಾರು ಒಂದು 25 ವರ್ಷಗಳಿಂದ ಇದನ್ನು ಬೆಳೆದೇನೆ. ಇದು ನೋಡಿ, ಇದಕ್ಕೆ ಯಾವುದೇ ರೋಗ ಬಂದಿಲ್ಲ, ಬರೋದಿಲ್ಲ. ನಾವು ಹೆಚ್ಚು ಹೆಚ್ಚು ಸಗಣಿ ಗೊಬ್ಬರ ಹಾಕೋದ್ರಿಂದ ಅವಕ್ಕೆ ಯಾವುದೇ ರೀತಿಯಾದಂಥ ರೋಗಗಳು ಬರೋದಿಲ್ಲ. ನೋಡಿ ಎಷ್ಟು ಅಗಲವಾಗಿದೆ ಅಂಥೇಳಿ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ನಮ್ಮ ದೇಹದಲ್ಲಿರುವಂತಹ ಉಷ್ಣತೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ, ಜೀರ್ಣಕಾರಿ ಕೂಡ. ಈಗ ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಸೇರಿಸುವ. ಇದಕ್ಕೆ ನಾನು 1 ಸ್ಪೂನ್ ಜೀರಿಗೆ, ಒಂದು 10ರಿಂದ 15 12 ಕಾಳು ಮೆಣಸು ಹಾಕಿದ್ದೇನೆ. ಇದು ಕೂಡ ಜೀರ್ಣಕಾರಿ. ಈ ಜೀರಿಗೆ ಇದೆಯಲ್ಲ, ಅದು ತಂಪು ಕಾರಕ, ರುಚಿಯನ್ನು ಕೂಡ ಹೆಚ್ಚಿಸುತ್ತೆ ಈ ಕಾಳುಮೆಣಸು, ಜೀರಿಗೆ. ಇದಕ್ಕೆ ಒಂದು ಸ್ವಲ್ಪ ಇಂಗನ್ನು ಬೆರೆಸುವ. ತಂಬುಳಿ ಅಂದಮೇಲೆ ಇಂಗಿರಲೇಬೇಕು, ಯಾಕಂದರೆ ಅದು ತಂಪು ಕಾರಕ ಮತ್ತು ರುಚಿಯನ್ನು ಹೆಚ್ಚಿಸುತ್ತೆ. ಇಂಗಿಲ್ದೇ ನಾವು ತಂಬುಳಿಯನ್ನು ವಿಚಾರ ಮಾಡೋಕ್ಕೆ ಕೂಡ ಸಾಧ್ಯ ಇಲ್ಲ. <laughs> ಹಾಗಾಗಿ ಇಂಗು ಬೇಕೇ ಬೇಕಾಗುತ್ತೆ. ಇಂಗು ಕೂಡ ಹಾಕಿದ್ದೇನೆ. ಇದರಲ್ಲಿ ವಿಪರೀತವಾದ ಎ ಅನ್ನಾಂಗ ಅಧಿಕವಾಗಿರುತ್ತೆ ಮತ್ತು ಹೆಚ್ಚಿನ ಒಂದು ಪ್ರೋಟೀನ್ ಕೂಡ ಇರುತ್ತೆ. ಹಾಗಾಗಿ ನೀವು ಹೆಚ್ಚು ಹೆಚ್ಚು ಹಸಿ ಬಸಳೆಗಳನ್ನು ತಿನ್ನೋದ್ರ ಮೂಲಕ ನಿಮ್ಮ ಆರೋಗ್ಯವನ್ನು ಕೂಡ ಸುಧಾರಿಸ್ಕೊಳ್ಬೋದು. ವೇಗವಾಗಿ ನಿಮ್ಮ ದೇಹದಲ್ಲಿ ಬದಲಾವಣೆ ಕಾಣುತ್ತೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ನಾನು ಹೆಚ್ಚು ಹೆಚ್ಚು ಬಸಳೆಗಳನ್ನು ಹಸಿದೇ ತಿನ್ನೋದಕ್ಕೆ ಇಷ್ಟಪಡ್ತೇನೆ ಮತ್ತು ತಂಬುಳಿ ಕೂಡ ಮಾಡ್ತೇನೆ. ಸೊ ಹಾಗಾಗಿ ಇದು ದೇಹದ ಒಂದು ಉಷ್ಣತೆಯನ್ನು ಕಡಿಮೆ ಮಾಡುವಂತಹ, ವಾತವನ್ನು ಕಡಿಮೆ ಮಾಡುವಂತಹ, ದೇಹದಲ್ಲಿ ಇರುವಂಥ ಉರಿ ಮತ್ತು ಸಂಕಟವನ್ನು ಕಡಿಮೆ ಮಾಡುವಂತಹ ಗುಣವನ್ನು ಹೊಂದಿದೆ. ಇದು ಸುಲಭವಾಗಿ ಜೀರ್ಣವಾಗುತ್ತೆ. ಹಾಗಾಗಿ ಲಿವರಿಗೆ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡುತ್ತೆ. ಇಂತಹ ಉಪಯುಕ್ತವಾದಂಥ ಸೊಪ್ಪುಗಳನ್ನು ಹೆಣ್ಮಕ್ಳು ನೀವು ಯಾಕೆ ಮನೆಯಲ್ಲೇ ಬೆಳ್ಕೊಳ್ಬಾರ್ದು? ಇದಿಷ್ಟೆಲ್ಲ ಆ್ಯಡ್ ಮಾಡಿದ್ದೇನಲ್ಲ, ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರಿತೇನೆ. ಹುರಿದು ಹಾಲು, ಮೊಸರು, ಕೊಬ್ಬರಿ ಸೇರಿಸಿದ್ರಾಯ್ತು, ತಂಬುಳಿ ತಯಾರಾಗುತ್ತೆ. ರುಚಿಕಟ್ಟಾದಂತಹ ತಂಬುಳಿಯನ್ನು ಬಿಸಿ ಅನ್ನಕ್ಕೆ ನೀವು ಮಾಡಿ ನಿಮ್ಮ ಮನೆ ಮಂದಿಗೆಲ್ಲ ಹಾಕಿ ಮಕ್ಕಳಿಗೆ ಕೊಡಿ. ಇದರಿಂದ ನೆನಪಿನ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಆರೋಗ್ಯದಾಯಕವಾದಂತಹ ಸೊಪ್ಪು ಅಂತ ಹೇಳೋದಕ್ಕೆ ಬಯಸ್ತೇನೆ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಹೀಗೆ ಬಾಡಿಸ್ಬಿಡಿ ಅದನ್ನು. 5 ನಿಮಿಷದಲ್ಲಿ ಬಾಡ್ಬಿಡತ್ತೆ ಅದು.
ಕೊಬ್ಬರಿ ಸೇರಿಸಿದ್ದೇನೆ. ಕೊಬ್ಬರಿ ಬೇಕೇ ಬೇಕು ತಂಬುಳಿಗೆ, ಇಲ್ಲಾಂದರೆ ಕೊಬ್ಬರಿ ತಂಬುಳಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂಗಿರಲೇಬೇಕು, ಜೀರಿಗೆ ಇರಲೇಬೇಕು. ಈಗ ಇದಕ್ಕೆ ಸ್ವಲ್ಪ ಹಾಲು ಮೊಸರು ಸೇರಿಸ್ತೇನೆ. ಹಾಲು ಹಾಕಿದ್ದೇನೆ, ಸ್ವಲ್ಪ ಮೊಸರು ಹಾಕುವ. ಸ್ವಲ್ಪ ಮೊಸರು ಹಾಕ್ತಾ ಇದ್ದೇನೆ, ಸ್ವಲ್ಪ ಹಾಕಿಲ್ಲ. ನೀವು ಬರೀ ಮಜ್ಜಿಗೆ ಬೇಕಾದ್ರೂ ಹಾಕ್ಕೊಳ್ಬೋದು, ಹಾಲೇ ಇರಲೇಬೇಕು ಅಂತೇನಿಲ್ಲ. ಹಾಲು ಇರೋದ್ರಿಂದ ಸ್ವಲ್ಪ ಸಿಹಿ ಸಿಹಿ ಮಧುರ ಬರುತ್ತೆ ಅಂಥೇಳಿ. ಈಗ ಇದಕ್ಕೆ ಉಪ್ಪು ಹಾಕುವ, ಆಮೇಲೆ ರುಬ್ಬಿದ್ರಾಯ್ತು. ಅಂತ ಆರೋಗ್ಯಕರವಾದಂತಹ ತಂಪು ತಂಪು ತಂಬುಳಿ ತಯಾರಾಗಿದೆ. ಒಂದು ವೇಳೆ ಬಾಯಿ ಅರುಚಿಯಾದಂಥ ಸಂದರ್ಭದಲ್ಲಿ ಈ ರೀತಿ ತಂಬುಳಿಯನ್ನು ಮಾಡ್ಕೊಂಡು ತಿನ್ನಿ. ಭಾಳ ವೇಗವಾಗಿ ಅರುಚಿ ಕೂಡ ಕಡಿಮೆಯಾಗಿ ಒಂದು ನಾಲಿಗೆ ಸುಸ್ಥಿತಿಯಲ್ಲಿ ಬರುತ್ತೆ ಅಂಥೇಳಿ, ಲಾಲಾರಸದ ಬಿಡುಗಡೆ ಹೆಚ್ಚಿಗೆ ಆಗುತ್ತೆ ಅನ್ನುವಂಥದ್ದು. ಈಗ ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡಿ ಸ್ವಲ್ಪ ನೀರು ಹಾಕುವ. ಬೇಕಾದ್ರೆ ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಈಗ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕುವ. ಸಾಲ್ಟ್ ಕೂಡ ಆ್ಯಡ್ ಮಾಡಿದ್ದೇನೆ. I already added salt. ನೋಡಿ ಎಷ್ಟು ಚೆನ್ನಾಗೈತೆ ಅಲ್ವಾ? ಒಂದು 10 ನಿಮಿಷದಲ್ಲೇ ಈ ಒಂದು ತಂಪು ತಂಪು ತಂಬುಳಿ ತಯಾರಾಗುತ್ತೆ. ಮತ್ತು ಬಾಯಿ ಅರುಚಿಯಾದಂಥ ಸಂದರ್ಭದಲ್ಲಿ, ಕಹಿ ಮಸಾಲೆ ಪದಾರ್ಥ ತಿಂದು ಕಹಿಯಾದಂಥ ಸಂದರ್ಭದಲ್ಲಿ ಈ ರೀತಿ ಬಸಳೆ ಸೊಪ್ಪನ್ನು ತಂಬುಳಿ ಮಾಡ್ಕೊಂಡು ತಿಂದುಬಿಟ್ರೆ ಖಂಡಿತವಾಗ್ಲೂ ಜೀರ್ಣಕಾರಿ, ರಕ್ತದ ಉತ್ಪಾದನೆಗೆ ಸಹಾಯ ಮಾಡುತ್ತೆ. ಈ ಒಂದು ಹಸಿ ಹಸಿ ಬಸಳೆ ಕೂಡ BP ಹೆಚ್ಚಿರಲಿ ಕಡಿಮೆ ಇರಲಿ, ಒಂದು ಹಸಿ ಹಸಿ ಬಸಳೆನ ತಿಂತಾ ಬಂದರೆ ದೇಹದ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ, ಎಲ್ಲರಿಗೂ ಎಲ್ಲರಿಗೂ ಉಪಯೋಗ ಆಗುತ್ತೆ. ಅಂದರೆ ಅವ್ರು ಮಾಡ್ತಾರೆ ಅಂತ ಅಷ್ಟೇ ಹೇಳೋದು, ಎಲ್ಲರಿಗೂ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ಉಪಯೋಗ ಮಾಡ್ಕೊಳ್ಳಿ ಎಲ್ಲರೂ. Thank you so much.